ಇಲ್ಲ ನೆಟ್ಟಿಗೆ ಇರೋರ ನೆಟ್ಟಿಗೆ ಕೇಳಲ್ಲ, ಮತ್ತೆ ಇನ್ನ ಅದ್ರಾಗ ಹತ್ತು ಸರಿ ಬಂದ್ರೆ ಅಷ್ಟೇ ಹೋಯ್ತು. ಕ್ಲಿಯರಾ? ಈ ತರ ಫಿಗರ್ ಇದೇ ತರ ಬರ್ತದೆ ಅಂತಿಲ್ಲ, ತುಂಬಾ ಬರ್ತವೆ. ಇದು ನವೋದಯ ಎಕ್ಸಾಮ್ ಅಲ್ಲೂ ಹಿಂಗೆ ಇರ್ತದೆ. I S I P S Navodaya ನೋಡಿದ್ಯಾ? ಹಾ, ನವೋದಯ ಹುಡುಗರಿಗೆ ನಾ ಪಾಠ ಮಾಡ್ಬೇಕಾದ್ರೆ ಇದನ್ನ ಹೇಳ್ಕೊಟ್ರೆ ತುಂಬಾ ಕನ್ಫ್ಯೂಷನ್ ಇರುತ್ತೆ, ನಿಮಗೆ ಗೊತ್ತಾಗೋದೇ ಇಲ್ಲ. ಇನ್ನೇನ್ ಇದು ಮ್ಯಾಚ್ ಆಗ್ಬೋದು ಅನ್ನೋದು ಅಷ್ಟೇ ಗೊತ್ತಾಗಲ್ಲ ಅದು. ಇದು ತುಂಬಾ ಕನ್ಫ್ಯೂಷನ್. ಬೇರೆ ನಂಬರ್ಸ್ಗಳು ಬೇರೆ ಲೆಕ್ಕ ಇದ್ರೆ ಮಾಡ್ಬೋದು, ಇದರಲ್ಲೇ ಜಾಸ್ತಿ ಮಾರ್ಕ್ಸ್ ಹೋಗುತ್ತೆ. ಇದೇನ್ ಮಾಡಿಲ್ಲ ಇವನು, ಇಲ್ಲಿ ಫಸ್ಟ್ ಕೆಳಗಡೆ ಮಾಡಿದಾನೆ. ಹೆಂಗಿದೆ ಡೈರೆಕ್ಷನ್? ಹಿಂಗಿದೆ, ಕರೆಕ್ಟಾ? ನೆಕ್ಸ್ಟ್ ಡೈರೆಕ್ಷನ್ ಹೆಂಗಿದೆ? ಹೆಂಗಿದೆ. ಇದಕ್ಕೆ ಇದನ್ನ ಅಪೋಸಿಟ್ ಮಾಡಿದಾನೆ, ಗೊತ್ತಾಯ್ತಲ್ಲ? ಇದು ಹೆಂಗಿದೆ? ಈ ತರ ಡೈರೆಕ್ಷನ್ ಇದೆ.
ಸರ್ ಡಿ ಇದಕ್ಕೆ ಆಪೋಸಿಟ್ ಇದು ಈ ತರ
ಇದು ಹೆಂಗ್ ಮಾಡ್ಬೇಕು? ಇದನ್ನ ಅಪೋಸಿಟ್ ಮಾಡ್ಬೇಕು. ಏನೇ ಗೊತ್ತಾಯ್ತಾ? ಇದನ್ನ ನೀವು ಸೂಕ್ಷ್ಮವಾಗಿ ನೋಡ್ಬೇಕು. ಒಂದನೇದು ಎರಡು ನೋಡೋಣ ಮತ್ತೆ.
ಸರ್. ಒಂದನೇದಕ್ಕೆ ಎ
ಹೆಂಗೆ
ಸರ್, ಇಲ್ಲಿ ಒಂದಿದೆ, ಇಲ್ಲಿ ಒಂದಿದೆ, ಈ ಕಡೆ ಈ ಕಡೆ ಹಾಕಿದ್ದಾರೆ ಸರ್. ಇಲ್ಲಿ ಎರಡು ಹಾಕಿದ್ದಾನೆ, ಈ ಕಡೆ ಈ ಕಡೆ ಎರಡು ಹಾಕ್ಬೇಕು
ಡಿನಲ್ಲಿ ಇದೆ ಅಲ್ಲ, ಎರಡು ಎರಡು.
ಸರ್. ಡಿ ನಲ್ಲಿ ಇಲ್ಲ ಸರ್. ಸರ್ ಮೂರ್ ಮೂರ್ ಇದೆ ಇಲ್ಲಿ.
ಹಾ, ಡಿನಲ್ಲಿ ಮೂರು ಇದೆ ಅಲ್ಲ,
ಹಾಂ ಸರ್.
ಆಯ್ತಾ? ನಾಲ್ಕನೇದು ಹಂಗೆ ಮಾಡಿದಾನೆ. ನಾಲ್ಕನೇದು ನೋಡಿ, ಜಸ್ಟ್ ಇಷ್ಟೇ ಡೈರೆಕ್ಷನ್ ಒಂದು ಚೇಂಜ್ ಮಾಡಿರೋದು. ಹಿಂಗಿದೆ. ಫಸ್ಟ್ನೇದು ಹಿಂಗ್ ಮಾಡಿದಾನೆ, ಇಲ್ಲೇ ಇದೆ, ಇದೇ ಡೈರೆಕ್ಷನ್ ಅಲ್ಲ.
ಹಾಂ ಸರ್, ಕೆಳಗೆ ಅದಕ್ಕೆ ಎರಡು ಮಾಡಿದ್ದಾನೆ.
ಹಾ, ಎರಡನೇದು ಇದು ಒಂದು, ಎರಡನೇದು ನೆಕ್ಸ್ಟ್ ಡೈರೆಕ್ಷನ್ ಮಾಡಿದಾನೆ.
ಈ ಹಾಂ ಸರ್, ಮೇಲೆ
ಮೂರನೇದು ಇಲ್ಲಿ ಮಾಡಿದಾನೆ, ಎರಡು ಮೂರು.
ನಾಲ್ಕನೇದು ಆ ಕಡೆ ಮಾಡಬೇಕು.
ನಾಲ್ಕನೇದು ಕ್ವಶನ್ ಹಾಕಿದ, ಗೊತ್ತಾಯ್ತಾ?
ಹಾಂ ಸರ್.
ಈಗ ಸೂಕ್ಷ್ಮ ಗಮನಿಸ್ಬೇಕು. ಆಮೇಲೆ ನೋಡ, ಐದನೇದು ಏನ್ ಮಾಡಿದಾನೆ ಅಂದ್ರೆ, ಐದನೇದು ಹಿಂಗಿದೆ,
ಸಿ ಹಾಂ ಸರ್, ಆಪ್ಷನ್ ಡಿ.
ನಾಲ್ಕು ಮಾಡಿದಾನ. ಹಿಂಗೆ ಬಾಕ್ಸ್ ಇದೆ, ಬಾಕ್ಸ್ ಒಳಗಡೆ
ಡಿ
ಇಲ್ಲಿಂದ ಇಲ್ಲಿ ತಗೊಂಡಿದ್ದಾನೆ, ಇಲ್ಲಿಂದ ಇಲ್ಲಿ ತಗೊಂಡಿದ್ದಾನೆ. ಅವಸರ ಮಾಡಬಾರ್ದು, ಇದು ಬಹಳ ಸೂಕ್ಷ್ಮವಾಗಿರ್ತದೆ. ಆಮೇಲೆ ಇದು ಕ್ವಶನ್ ಮಾರ್ಕಾ?
ಸರ್, ಫಸ್ಟ್ನೇದಕ್ಕೆ ಮೂಲೆಯಲ್ಲಿ ಆ ಕಡೆ ರೌಂಡ್,
ಹಾ ಹಾ ಹಾ, ಅಲ್ಲೇ ಇರೋ ಟ್ರಿಕ್ಸ್ ಇದ್ದೇ ಅದೇ ಕ್ವಶನ್.
ಹಾಂ ಸರ್. ಅದು ರೌಂಡ್ ಮಾಡಿ
ರೌಂಡ್ ಎಲ್ಲಿ ಇಡ್ತಾ ಇದ್ದೀರಾ ಅನ್ನೋದೇ ಕ್ವಶನ್. ಇದು ಇಲ್ಲಿದೆ, ನೆಕ್ಸ್ಟ್ ಇದು ಇಲ್ಲಿದೆ, ಮೂರನೇದು ಎಲ್ಲೈತೆ?
ಆ ಕಡೆ ಇದೆ ಸರ್.
ಇಲ್ಲಿ ಮೇಲಿದೆ. ಹಾಗಾದ್ರೆ ನಾಲ್ಕನೇದು ಎಲ್ಲಿ ಬರ್ತದೆ?
ಸರ್ ಈ ಕಡೆ, ಈ ಕಡೆ ಸರ್.
ಕ್ವಶನ್ ಮಾರ್ಕ್ ಕಡೆ ಬರುತ್ತೆ.
ಇಲ್ಲ,
ಈ ಸರ್ ಈ ಕಡೆ. ಹಾ ಸರ್.
ಇಲ್ಲಿ ಬರುತ್ತಾ?
ಹಾ ಸರ್.
ಇಲ್ಲಿ
ಅಲ್ಲ ಸರ್, ಈ ಕಡೆ.
ಹಾ ಅಂತ ಇದೆ,
ಅದ್ರ ಆಪೋಸಿಟ್ ಸರ್.
ಸರ್ ಈ ಕಡೆ ಅಂದಿದ್ದು.
ಇಲ್ಲ.
ಹಾ.
ಅದ್ರ ಆಪೋಸಿಟ್.
ಅಲ್ಲಿ ಯಾಕೆ ಅಂತ ಗೊತ್ತಾಯ್ತಾ?
ಹಾ ಸರ್, ಅದ್ರ ಆಪೋಸಿಟ್ ಆದ್ರೆ
ಸಿಂಪಲ್ ಆಗಿ ಅವನೇನ್ ಮಾಡಿದಾನಂದ್ರೆ ಈ ಗೆರೆಯ ಮೇಲೆ ಸೊನ್ನೆ ಇಟ್ಟಿದ್ದಾನೆ, ಕೆಳಗಿಟ್ಟಿಲ್ಲ. ಈ ಗೆರೆ ಮೇಲೆ ಸೊನ್ನೆ ಇಟ್ಟಿದ್ದಾನೆ, ಹಂಗೆ ಈ ಗೆರೆ ಕೆಳಗಡೆ ಇಟ್ಟಿದ್ದಾನೆ.
ಹಾ ಸರ್.
ಇಲ್ಲಿ ಕೆಳಗಿರ್ಬೇಕು, ನೀವು ಮಿಸ್ ಆಗಿ ಇಲ್ಲಿ ಇಟ್ರಂದ್ರೆ ಹೋಯ್ತು ಅಷ್ಟೇ. ಅದನ್ನೇ ಕಾಮನ್ ಸೆನ್ಸ್ ಅನ್ನೋದು. ಅಷ್ಟು ಸೂಕ್ಷ್ಮವಾಗಿ ನೋಡ್ಬೇಕು, ಏನಾಗಿದೆ ಏನ್ ನಡೀತಾ ಇದೆ ಅಂತ. ಆತರ ಎಲ್ಲ ನೋಡೋಕೆ ತುಂಬಾ ಇದೆ. ಒಂದ್ ಬ್ಯಾಗ್ ಎತ್ಕೊಂಡು ಹೋಗ್ಬಿಟ್ರೆ ಎಲ್ಲರದಂತಾಗೆಲೆ ಇಪ್ಪತ್ತು ಸರಿ ಬಂದು ಅದು ಬೇಕು ಇದು ಬೇಕು ಅಂತ ಮಾಡ್ತಾರೆ. ಈ ತರ ಫಿಗರ್ ಬಂದ್ರೆ ಮಾಡ್ತೀರಲ್ಲ, ಹಾ, ಸ್ವಲ್ಪ ಸೂಕ್ಷ್ಮ ನೋಡ್ಕೊಳ್ರಿ.
ಹಾ ಸರ್. ಹಾ ಸರ್.
ಇದು ಪೇಜ್ ನಂಬರ್ ಹನ್ನೆರಡು ತೆಗೀರಿ. Similar figure in different position. ಇದನ್ನ ಹೆಂಗ್ ಕಂಡುಹಿಡಿತೀರಿ ಗೊತ್ತಾಯ್ತಾ? ಆಮೇಲೆ ಇದು ನೆಕ್ಸ್ಟ್ ಎಲ್ಲ ಹೇಳ್ಕೊಟ್ಟಿದ್ದೀನಿ. ಫಿಗರ್ ಫಾರ್ ಟ್ರಾನ್ಸ್ಪೋರ್ಟ್ ಶೀಟು. ಈ ಶೀಟ್ ಇನ್ನೊಂದು ಬರ್ತದೆ.